ಪ್ರಿಯ ವೀಕ್ಷಕರೇ, ಸ್ವಾಗತ. ಸೂರ್ಯಪುತ್ರ ಶನಿದೇವ ಕಪ್ಪು ಬಣ್ಣ ಇರೋದು ಏಕೆ ಗೊತ್ತಾ? ಶನಿದೇವನ ಜನ್ಮ ರಹಸ್ಯದ ರೋಚಕತೆ ಇಲ್ಲಿದೆ. ಗೆಳೆಯರೇ, ಸಾಮಾನ್ಯವಾಗಿ ಶನಿದೇವರು ಅಂದರೆ ಬಹುತೇಕರಿಗೆ ಭಯ ಬಂದೇ ಬರುತ್ತೆ. ಯಾಕಂದ್ರೆ ಶನಿ ಹೆಗಲೇರಿದ್ರೆ ಅಶುಭ ಅಂತ ನಮಗೆ ಒಂದು ರೀತಿಯಲ್ಲಿ ಮೂಢನಂಬಿಕೆನೋ ಅಥವಾ ಅದೇನೋ ಒಂದು ನಕಾರಾತ್ಮಕ ಭಾವನೆಯನ್ನ ತುಂಬಿಸ್ಬಿಟ್ಟಿದ್ದಾರೆ. ಅಸಲಿಗೆ ಶನಿದೇವ ನಮ್ಮನ್ನ ತಿದ್ದಿ ತೀಡಿ ನಮ್ಮನ್ನ ಒಬ್ಬ ಅರ್ಥಪೂರ್ಣ ಮನುಷ್ಯನನ್ನಾಗಿ ಮಾಡುವಂತಹ ದೈವ. ಶನಿದೇವರ ಕೋಪ ಎಷ್ಟು ಕಠೋರವಾಗಿರುತ್ತೋ ಅವನ ಕೃಪೆಗೆ ಒಳಗಾದ್ರೆ ಅಷ್ಟೇ ಅನುಕೂಲ ಶುಭ ದಿನಗಳು ನಮ್ಮದಾಗುತ್ತೆ. ಶನಿದೇವನಿಗೆ ಭಕ್ತಗಣಕ್ಕೇನೂ ಕಮ್ಮಿ ಇಲ್ಲ. ಆದರೆ ಶನಿದೇವರ ಜನ್ಮ ರಹಸ್ಯ ಮತ್ತು ಶನಿದೇವರ ಒಂದಷ್ಟು ವಿಚಾರಗಳು ಅನೇಕರಿಗೆ ತಿಳಿದಿರೋದಿಲ್ಲ. ಹಾಗಾಗಿ ಶನಿದೇವರ ಒಂದಷ್ಟು ರೋಚಕತೆ ಕಥೆಯನ್ನ ತಿಳಿಯುವ ಪ್ರಯತ್ನ ಮಾಡೋಣ. ನಮ್ಮ ಹಿಂದೂ ಪುರಾಣಗಳಲ್ಲಿ ಶನಿದೇವನು ಪುರುಷ ದೈವನಾಗಿದ್ದು ಕತ್ತಿ ಅಥವಾ ದಂಡವನ್ನ ಹಿಡಿದು ಕಾಗೆಯ ಮೇಲೆ ಕುಳಿತಿರ್ತಾನೆ. ಕಪ್ಪು ಮಹಿ ಬಣ್ಣವನ್ನ ಹೊಂದಿರೋ ಶನಿದೇವನು ಕರ್ಮ, ನ್ಯಾಯ ಮತ್ತು ಪ್ರತೀಕಾರದ ದೇವರಾಗಿ ಕಾರ್ಯನಿರ್ವಹಿಸ್ತಾ ಇರ್ತಾನೆ. ಸೂರ್ಯಪುತ್ರ ಶನಿದೇವನಿಗೆ ಅಪರಿಮಿತವಾದ ಶಕ್ತಿ ಇದೆ. ನಾವು ಒಳ್ಳೆಯದು ಕೆಟ್ಟದ್ದು ಅಥವಾ ಯಾವುದೇ ಒಂದು ಹೊಸ ಆಲೋಚನೆಗಳನ್ನು ಮಾಡಿದ್ರೂ ಕೂಡ ಆ ಎಲ್ಲ ಆಲೋಚನೆಗಳು ನೇರವಾಗಿ ಶನಿದೇವನ ಬಳಿಯೇ ಹೋಗ್ತವೆ. ಯಾಕಪ್ಪ ಅಂದ್ರೆ ಶನಿದೇವ ಹೊಂದಿರುವ ಅಪರಿಮಿತವಾದ ಶಕ್ತಿಯೇ ಅದಕ್ಕೆ ನೇರ ಕಾರಣ. ಒಂದೆಡೆ ಶನಿದೇವರನ್ನ ಜನರ ಒಳ್ಳೆಯ ಮತ್ತು ಕೆಟ್ಟ ಕಾರ್ಯಗಳ ಫಲಿತಾಂಶಗಳನ್ನು ನೀಡುವುದಕ್ಕಾಗಿಯೇ ಭಗವಾನ್ ಮಹಾವಿಷ್ಣು ಶನಿಯ ಅವತಾರವೆತ್ತಿದ ಎಂದು ಹೇಳಲಾಗ್ತದೆ. ಇನ್ನು ಶನಿದೇವನ ಜನ್ಮ ರಹಸ್ಯದ ಬಗ್ಗೆ ನೋಡೋದಾದ್ರೆ ಶನಿದೇವನು ಸೂರ್ಯಪುತ್ರ. ಆದರೆ ಸೂರ್ಯದೇವನಿಗೆ ತನ್ನ ಪುತ್ರ ಶನಿದೇವನ ಮೇಲೆಯೇ ಕೊಂಚ ಮನಸ್ತಾಪ ಉಂಟಾಗಿಬಿಡುತ್ತೆ. ಹೌದು, ಅದು ಯಾಕೆ ಅನ್ನೋದನ್ನ ಮುಂದೆ ನೋಡೋಣ. ಸೂರ್ಯದೇವನು ಸಂಧ್ಯಾದೇವಿಯನ್ನ ಮದುವೆಯಾಗಿರ್ತಾನೆ. ಸಂಧ್ಯಾದೇವಿಯು ಅತ್ಯಂತ ನಿಷ್ಠಾವಂತ ಮತ್ತು ಶ್ರದ್ಧಾಭರಿತ ಹೆಂಡತಿಯಾಗಿರ್ತಾಳೆ. ಇವರಿಬ್ಬರ ಸುಂದರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ ಸಂಧ್ಯಾದೇವಿಯು ಸೂರ್ಯನಿಂದ ಮೂರು ಮಕ್ಕಳನ್ನ ಪಡೆದಿರ್ತಾಳೆ. ಮೊದಲನೆಯ ಮಗು ವೈವಸ್ವತ ಮನು, ಎರಡನೆಯ ಮಗು ಯಮದೇವ, ಮೂರನೆಯ ಮಗುವೇ ಯಮುನಾದೇವಿ. ಸಂಧ್ಯಾದೇವಿಯ ತನ್ನ ಮೂರೂ ಮಕ್ಕಳನ್ನ ಚೆನ್ನಾಗಿ ನೋಡಿಕೊಳ್ತಾ ಇರ್ತಾಳೆ. ಆದರೆ ದಕ್ಷ ಕನ್ಯಾ ಸಂಧ್ಯಾದೇವಿಗೆ ಒಂದೇ ಒಂದು ಘೋರ ಸಮಸ್ಯೆಯಾಗಿ ಪರಿಣಮಿಸ್ತಾ ಇದ್ದಿದ್ದು ಮಾತ್ರ ಸೂರ್ಯನ ಅತಿಯಾದ ಶಾಖ. ಸೂರ್ಯದೇವನ ಆ ತೇಜಸ್ಸನ್ನ ಆಕೆಗೆ ತಾಳಿಕೊಳ್ಳಲು ಸಾಧ್ಯ ಆಗ್ತಾ ಇರಲಿಲ್ಲ. ಆದ್ದರಿಂದ ಸಂಧ್ಯಾದೇವಿಯು ತನ್ನ ಪತಿ ಸೂರ್ಯದೇವನನ್ನ ತ್ಯಜಿಸುವ ನಿರ್ಧಾರಕ್ಕೆ ಬಂದ್ಬಿಡ್ತಾಳೆ. ತನ್ನ ಪತಿಯ ಮೇಲೆ ಅಪಾರ ಪ್ರೀತಿ ಇದ್ದ ಕಾರಣ ಸೂರ್ಯದೇವನನ್ನ ಮತ್ತು ಮೂವರ ಮಕ್ಕಳನ್ನ ನೋಡಿಕೊಳ್ಳಲು ಸಂಧ್ಯಾದೇವಿಯು ತನ್ನ ಛಾಯೆಯನ್ನ ಸೃಷ್ಟಿಸ್ತಾಳೆ. ಅಂದ್ರೆ ಸಂಧ್ಯಾದೇವಿಯ ನೆರಳು. ಆ ಛಾಯೆಗೆ ಸುವರ್ಣ ಅಂತ ಹೆಸರಿಡ್ತಾಳೆ. ಛಾಯೆಯ ಸೃಷ್ಟಿಯ ನಂತರ ಸಂಧ್ಯಾದೇವಿಯು ಸುವರ್ಣದೇವಿಗೆ ಇನ್ನು ಮುಂದೆ ನೀನೇ ನನ್ನ ಮೂವರು ಮಕ್ಕಳನ್ನ ಚೆನ್ನಾಗಿ ಲಾಲನೆ ಪಾಲನೆ ಮಾಡಬೇಕು, ಜೊತೆಗೆ ನನ್ನ ಪತಿ ಸೂರ್ಯನನ್ನ ಕೂಡ ನೀನೇ ಚೆನ್ನಾಗಿ ನೋಡ್ಕೋ, ಯಾವುದೇ ಸಮಸ್ಯೆ ಬಂದರೂ ಕೂಡ ನಾನು ತಕ್ಷಣ ಪ್ರತ್ಯಕ್ಷಳಾಗುವುದಾಗಿ ಹೇಳಿ ಸಂಧ್ಯಾದೇವಿಯು ತನ್ನ ಎಲ್ಲಾ ಜವಾಬ್ದಾರಿಗಳನ್ನ ಸುವರ್ಣಗೆ ವಹಿಸಿ ತನ್ನ ತವರು ಮನೆಗೆ ಹೊರಟೋಗ್ಬಿಡ್ತಾಳೆ. ಹೀಗೆ ತನ್ನ ಪೋಷಕರ ಮನೆಗೆ ಬಂದ ಸಂಧ್ಯಾದೇವಿ ನಡೆದ ಘಟನಾವಳಿ ಕಾರಣಗಳನ್ನ ವಿವರಿಸ್ತಾಳೆ. ತನಗೆ ತನ್ನ ಗಂಡನ ತೇಜಸ್ಸನ್ನ ಭರಿಸಲು ಸಾಧ್ಯವಾಗ್ತಾ ಇರಲಿಲ್ಲ. ಹಾಗಾಗಿ ತಾನು ತನ್ನ ಗಂಡನಿಗೆ ಸಹ ಹೇಳದೆ ಮನೆ ಬಿಟ್ಟು ಬಂದ್ಬಿಟ್ಟೆ ಅಂತ ಹೇಳಿದಾಗ ಸಂಧ್ಯಾದೇವಿಯ ತಂದೆ ಆಕೆಗೆ ಬೈದು ಸೂರ್ಯದೇವನ ಬಳಿಗೆ ಮತ್ತೆ ವಾಪಸ್ ಹೋಗಲು ಹೇಳ್ತಾರೆ. ಆಗ ಸಂಧ್ಯಾದೇವಿಗೆ ಚಿಂತೆ ಒಳಗಾಗುತ್ತೆ. ಒಂದು ವೇಳೆ ತಾನು ಮತ್ತೆ ವಾಪಸ್ ಹೋದರೆ ಛಾಯಾ ಸುವರ್ಣಳಿಗೆ ನೀಡಿದ ಜವಾಬ್ದಾರಿಗಳು ಏನಾಗ್ತವೆ ಮತ್ತು ಆಕೆ ಎಲ್ಲಿಗೆ ಹೋಗ್ತಾಳೆ ಎಂದು ಆಲೋಚಿಸಿ ಆಕೆ ಒಂದು ದಟ್ಟವಾದ ಅರಣ್ಯಕ್ಕೆ ಹೋಗಿ ಬಿಡ್ತಾಳೆ. ಆದರೆ ಆ ದಟ್ಟ ಕಾಡಿನಲ್ಲಿ ಸಂಧ್ಯಾದೇವಿಯು ತನ್ನ ಸುರಕ್ಷತೆಯ ವಿಷಯಕ್ಕೆ ಸಂಬಂಧಿಸಿದಂತೆ ಭಯಗ್ರಸ್ತಳಾಗ್ತಾಳೆ. ಯಾಕಂದ್ರೆ ಸಂಧ್ಯಾದೇವಿ ಯೌವನ ಮತ್ತು ಆಕೆ ನೋಡಲು ತುಂಬಾ ಸೌಂದರ್ಯವತಿಯಾಗಿರ್ತಾಳೆ. ಆಗ ಸಂಧ್ಯಾದೇವಿ ತನ್ನನ್ನು ತಾನು ಒಂದು ಕುದುರೆಯಾಗಿ ಮಾರ್ಪಾಡು ಮಾಡಿಕೊಂಡು ಯಾರ ಗುರುತಿಗೂ ಸಿಗದಂತೆ ತಪಸ್ಸನ್ನು ಆಚರಿಸಲು ಶುರು ಮಾಡಿಬಿಡ್ತಾಳೆ. ಇತ್ತ ಇನ್ನೊಂದೆಡೆ ಸೂರ್ಯದೇವನ ಜೊತೆಗೆ ಛಾಯಳು ಅನ್ಯೋನ್ಯವಾಗಿ ಜೀವನ ಸಾಗಿಸ್ತಾ ಇರ್ತಾಳೆ. ಎಲ್ಲಿಯೂ ಕೂಡ ಸೂರ್ಯದೇವನಿಗೆ ತನ್ನ ಜೊತೆ ಇರೋದು ಛಾಯಾ ಅನ್ನೋದು ಗೊತ್ತಾಗೋದೇ ಇಲ್ಲ. ಅಷ್ಟರ ಮಟ್ಟಿಗೆ ಛಾಯಾದೇವಿ ಸಂಧ್ಯಾದೇವಿಯಾಗಿ ಆಕೆಯ ಅಣತಿಯಂತೆ ಆಕೆಯ ಮಾರ್ಗದರ್ಶನದಂತೆ ಸೂರ್ಯದೇವನ ಸೇವೆ ಮಾಡ್ತಾ ಇರ್ತಾಳೆ. ಇವರಿಬ್ಬರ ಅನ್ಯೋನ್ಯತೆಯ ಸಂಸಾರಕ್ಕೆ ಮನು, ಶನಿ ಮತ್ತು ತಪತಿ ಎಂಬ ಮೂರು ಮಕ್ಕಳಿಗೆ ತಾಯಿಯಾಗ್ತಾಳೆ ಛಾಯಾದೇವಿ. ಆದರೆ ಶನಿದೇವ ಜನಿಸಿದಾಗ ಆತನನ್ನ ಕಂಡು ಸೂರ್ಯದೇವ ಅಸಮಾಧಾನಗೊಳ್ತಾನೆ. ಯಾಕಂದ್ರೆ ಶನಿದೇವ ಛಾಯೆಯ ಹೊಟ್ಟೆಯಲ್ಲಿದ್ದಾಗ ತನ್ನ ಪತಿಗೆ ಸೇವೆ ಸಲ್ಲಿಸುವುದರಲ್ಲಿ ಸಂಪೂರ್ಣವಾಗಿ ಸೋತಿರ್ತಾಳೆ ಛಾಯಾದೇವಿ. ಸೂರ್ಯನ ಆ ಪ್ರಜ್ವಲ ಶಾಖದಿಂದಾಗಿ ಗರ್ಭದಲ್ಲಿರುವ ಮಗು ಕಪ್ಪು ಬಣ್ಣಕ್ಕೆ ತಿರುಗಿಬಿಡುತ್ತೆ. ಆದ್ದರಿಂದ ಶನಿಯು ಹುಟ್ಟುವಾಗ ಸಂಪೂರ್ಣವಾಗಿ ಕಪ್ಪು ಬಣ್ಣದಲ್ಲಿ ಇರ್ತಾನೆ. ಶನಿದೇವನು ಕಲ್ಲಿದ್ದಲಿನ ಕಪ್ಪು ಬಣ್ಣದ ರೂಪದಲ್ಲಿ ಇದ್ದ ಕಾರಣ ಸೂರ್ಯದೇವ ನಿರಾಶೆಗೊಳ್ತಾನೆ. ಶನಿಯು ತನಗೇ ಹುಟ್ಟಿದ್ದನು ಎಂಬ ಅನುಮಾನವೂ ಕೂಡ ಬಂದ್ಬಿಡುತ್ತಂತೆ. ಶನಿಯು ತನ್ನ ತಂದೆಯ ಮೊದಲ ನೋಟವು ಸೂರ್ಯದೇವರನ್ನ ಗ್ರಹಣಕ್ಕೆ ಓಡಿಸ್ಬಿಡುತ್ತೆ. ಇದನ್ನ ದುರಾದೃಷ್ಟ ಅಂತ ಕೂಡ ಪರಿಗಣಿಸಲಾಗುತ್ತೆ. ವಾಸ್ತವವಾಗಿ ತನ್ನ ತಂದೆಯ ಅಸಡ್ಡೆಗೆ ಕೋಪಗೊಂಡ ಶನಿಯು ತನ್ನ ತಂದೆಗೆ ಕಪ್ಪು ಬಣ್ಣಕ್ಕೆ ತಿರುಗುವಂತೆ ಶಪಿಸ್ತಾನೆ. ಅದು ನಿಜ ಕೂಡ ಆಗ್ಬಿಡುತ್ತೆ. ಆದ್ದರಿಂದ ಅವನ ಹುಟ್ಟಿನಿಂದಲೇ ಸೂರ್ಯದೇವರು ಮತ್ತು ಶನಿಯ ನಡುವೆ ತೀವ್ರವಾದ ತಪ್ಪು ತಿಳುವಳಿಕೆ ಇವರಿಬ್ಬರ ನಡುವೆ ಬಂದ್ಬಿಡುತ್ತೆ. ಛಾಯಾದೇವಿ ಶಿವನ ಕಟ್ಟಾಭಕ್ತೆ. ಹೀಗೆ ಒಮ್ಮೆ ಅವಳು ಶಿವನಿಗೆ ಅರ್ಪಿಸಲು ನೈವೇದ್ಯ ಆಹಾರವನ್ನು ಸಿದ್ಧಪಡಿಸಿ ಒಂದು ಕಡೆ ಇಟ್ಟಿರ್ತಾಳೆ. ಚಿಕ್ಕ ಮಗುವಿದ್ದಾಗ ಶನಿದೇವ ತುಂಬಾ ಹಸಿವು ಇದ್ದ ಕಾರಣ ಈ ನೈವೇದ್ಯ ಆಹಾರ ಬೇಕು ಅಂತ ಹಠ ಮಾಡ್ತಾನಂತೆ. ಆಗ ಛಾಯಾದೇವಿ ಶಿವನಿಗೆ ಪೂಜೆ ಮಾಡಿದ ನಂತರವೇ ಊಟ ಅಂತ ಛಾಯಾದೇವಿ ಹೇಳ್ತಾಳೆ. ಇದರಿಂದ ಕೋಪಗೊಂಡ ಶನಿದೇವ ತನ್ನ ತಾಯಿಗೆ ಒದ್ಬಿಡ್ತಾನಂತೆ. ಈ ಪಾಪದಿಂದ ಶನಿಯ ಒಂದು ಕಾಲು ಕುಂಟಾಯಿತು ಎಂದು ಪುರಾಣ ಕಥೆಯಲ್ಲಿ ನಾವು ಕೇಳಲಾಗುತ್ತೆ. ಅದೇ ರೀತಿ ಇನ್ನೊಂದು ಪುರಾಣ ಕಥೆಯಲ್ಲಿ ಶನಿದೇವನು ತನ್ನ ತಾಯಿಯ ಗರ್ಭದಲ್ಲಿದ್ದಾಗ ಛಾಯಾದೇವಿಯು ಶಿವನನ್ನ ಭಕ್ತಿಯಿಂದ ಆರಾಧಿಸ್ತಾ ಇರ್ತಾಳೆ. ಆದ್ದರಿಂದ ಶನಿಯು ಶಿವನಲ್ಲಿ ಭಕ್ತಿಯನ್ನ ಬೆಳೆಸಿಕೊಳ್ಳಲು ಸಹಕಾರಿಯಾಗಿದೆಯಂತೆ. ಶನಿದೇವನು ಹುಟ್ಟಿದಾಗ ಮತ್ತು ಅವನ ತಂದೆಯ ಅವನ ಜನ್ಮವನ್ನ ಅನುಮಾನಿಸಿದಾಗ ಶಿವನು ಸೂರ್ಯದೇವರ ಮುಂದೆ ಕಾಣಿಸಿಕೊಂಡು ಶನಿಯು ಏಕೆ ಕಪ್ಪಾಗಿದ್ದಾನೆ ಎಂಬುದನ್ನು ಸ್ಪಷ್ಟಪಡಿಸ್ತಾನಂತೆ. ಆಗ ತಂದೆ ಸೂರ್ಯದೇವ ಮತ್ತು ಮಗ ಶನಿದೇವ ಇಬ್ಬರು ಪರಸ್ಪರ ಇದ್ದ ತಪ್ಪು ತಿಳುವಳಿಕೆಯನ್ನ ತಿದ್ದುಕೊಂಡು ಪರಿಹಾರ ಮಾಡ್ಕೊಳ್ತಾರಂತೆ. ಇನ್ನು ಶನಿಯ ಭಕ್ತಿಯಿಂದ ಸಂತೋಷಗೊಂಡ ಶಿವನು ಜನರ ಕಾರ್ಯಗಳಿಗೆ ಪ್ರತಿಫಲ ಮತ್ತು ಶಿಕ್ಷೆಯನ್ನ ವಿತರಿಸಲು ಅವನನ್ನ ನ್ಯಾಯದ ದೇವರನ್ನಾಗಿ ಮಾಡ್ತಾನಂತೆ. ನೋಡಿದ್ರಲ್ಲ ವೀಕ್ಷಕರೇ, ಶನಿದೇವನ ಜನ್ಮರಹಸ್ಯ ರೋಚಕ ಕಥೆ ಮತ್ತು ಶನಿದೇವ ಕಪ್ಪು ಬಣ್ಣ ಇರೋದು ಏಕೆ ಅನ್ನೋ ವಿಚಾರವನ್ನ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಎಂಬುದನ್ನು ಕಾಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸಿ. ಜೊತೆಗೆ ನಿಮಗೆ ಯಾವ ರೀತಿಯ ಹೆಚ್ಚು ಸ್ಟೋರೀಸ್ ಬೇಕು ಅನ್ನೋದನ್ನು ಕೂಡ ನಮಗೆ ಕಾಮೆಂಟ್ ಮಾಡೋ ಮೂಲಕ ತಿಳಿಸಬಹುದು. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.